Hello guys, welcome back to 777 Kannada Tarot Reading. ಇವತ್ತಿನ ಟ್ಯಾರೋ ಕಾರ್ಡ್ ರೀಡಿಂಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತಿನ ಒಂದು ರೀಡಿಂಗ್ ಅಲ್ಲಿ ನಾವು ನಿಮ್ಮ ಶತ್ರುಗಳಿಂದ ಏನಾದ್ರೂ ನಿಮಗೆ ತೊಂದರೆ ಇದೆಯಾ ಅಂತ ಹೇಳಿ ರೀಡಿಂಗ್ ಮಾಡ್ತಾ ಇದ್ದೀನಿ. ಇದು ಶತ್ರುಗಳು ಆಗತ್ತೆ ಮತ್ತೆ ಹಿತಶತ್ರುಗಳು ಆಗತ್ತೆ. ನಿಮ್ಮ ಜೊತೆಲಿ ಇತ್ಕೊಂಡು ನಿಮಗೆ ಕೇಡ್ನ ಬಯಸ್ತಾರಲ್ಲ, ಆ ತರ ವ್ಯಕ್ತಿಗಳನ್ನು ನೀವು ಕನ್ಸಿಡರ್ ಮಾಡ್ಬೋದು. ಫ್ರೆಂಡ್ ಸರ್ಕಲ್, ಫ್ಯಾಮಿಲಿ ಮೆಂಬರ್ಸ್ ಅಥವಾ ನಿಮಗೆ ಗೊತ್ತಿರುವಂತ ವ್ಯಕ್ತಿಗಳು ಎಲ್ಲ ಹಿತಶತ್ರುಗಳಲ್ಲೇ ಬರತ್ತೆ. ಅಂದ್ರೆ ನಮ್ ಜೊತೆಲೆ ಇದ್ಕೊಂಡು ನಮಗೆ ಕೆಟ್ಟದನ್ನ ಬಯಸುವಂತವ್ರು. ಅಂಡ್ ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ. ಯಾರಿಗೆಲ್ಲ ಅನ್ವಯ ಆಗುತ್ತೆ ಅವ್ರು ಮಾತ್ರ ನೋಡಿ. ಇನ್ ಕೇಸ್ ರೆಸೊನೇಟ್ ಆಗಿಲ್ಲ ಅಂದ್ರೆ ಒಂದು ನಾರ್ಮಲ್ ರೀಡಿಂಗ್ ತರ ನೋಡಿ ಎಂಜಾಯ್ ಮಾಡಿ. ಮತ್ತೆ ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕೋ ಅವರು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತ ನಂಬರ್ಗೆ ಕಾಲ್ ಅಥವಾ ವಾಟ್ಸ್ಆಪ್ ಮುಖಾಂತರ ನನ್ನನ್ನ ಸಂಪರ್ಕ ಮಾಡಬಹುದು. ಮತ್ತೆ ಇವತ್ತು ನಾನು ಕಾರ್ಡ್ ಶಫಲ್ ಮಾಡುವಾಗ ನನ್ನ ಇಷ್ಟ ದೈವಗಳಾದ ರಾಘವೇಂದ್ರ ಸ್ವಾಮಿಗಳು, ಆಂಜನೇಯ ಸ್ವಾಮಿಗಳು ಮತ್ತು ಅಮ್ಮನವ್ರನ್ನ ನೆನೆಸ್ಕೊಂಡು ಕಾರ್ಡ್ ಶಫಲ್ ಮಾಡ್ತಿದ್ದೀನಿ. ನೀವು ಅಷ್ಟೇ ನಿಮ್ಮ ಒಂದು ಇಷ್ಟ ದೈವಗಳನ್ನು ನೆನಪಿಸ್ಕೊಂಡು ಈ ಒಂದು ರೀಡಿಂಗ್ ನ ನೋಡಿ. ನಿಮಗೆ ಯಾರಾದ್ರೂ ಪರ್ಟಿಕ್ಯುಲರ್ ಆಗಿ ವ್ಯಕ್ತಿಗಳು ತೊಂದರೆ ಕೊಡ್ತಿದ್ರೆ ಅವರನ್ನು ಕೂಡ ನೆನೆಸ್ಕೊಂಡು ಈ ಒಂದು ರೀಡಿಂಗ್ ನ ನೋಡಬಹುದು, ಓಕೆನಾ? ಸೊ ನೋಡೋಣ, ನಿಮ್ಮ ಹಿತಶತ್ರುಗಳಿಂದ ನಿಮಗೇನಾದ್ರೂ ತೊಂದರೆ ಇದೆಯಾ ಅಂತ ಹೇಳಿ. ನಾನಿಲ್ಲಿ 5 ಕಾರ್ಡ್ಸ್ ನ ತೆಗಿತೀನಿ. ನೀವು ಯಾವುದೇ ಕಾರ್ಡ್ಸ್ ನ ಸೆಲೆಕ್ಟ್ ಮಾಡ್ಕೋಬೇಕನ್ನೋ ಅವಶ್ಯಕತೆ ಇಲ್ಲ. ನಿಮ್ಮ ಒಂದು ಪ್ರಶ್ನೆಗೆ ನಾನು 5 ಕಾರ್ಡ್ಗಳ ಮುಖಾಂತರ ಉತ್ತರನ ಹುಡ್ಕುವಂತ ಪ್ರಯತ್ನನ ಮಾಡ್ತಾ ಇದ್ದೀನಿ, ಓಕೆನಾ? ಸೊ ಇಲ್ಲಿ ನಮಗೆ 5 ಕಾರ್ಡ್ಸು ಸಿಕ್ಕಿದೆ. ಹೋಪ್ಫುಲಿ ನಿಮಗೆ ಎಲ್ಲ ಕಾರ್ಡ್ಸು ಕಾಣಿಸ್ತಾ ಇದೆ ಅಂತ ಹೇಳಿ ಅನ್ಕೊಂಡಿದ್ದೀನಿ. ಓಕೆ, ನಮಗೆ ಮೊದಲನೇ ಕಾರ್ಡ್ ಇಲ್ಲಿ ಪೇಜ್ ಆಫ್ ಸೋರ್ಡ್ಸ್ ಬಂದಿದೆ. ಸೊ ಇಲ್ಲಿ ನನಗೆ ಪೇಜ್ ಆಫ್ ಸೋರ್ಡ್ಸ್ ಬಂದ್ಬಿಟ್ಟು ಒಂದು ಕ್ವಿಕ್ ಆಗಿರುವಂತ ಒಂದು ಯಂಗ್ ಎನರ್ಜಿ ಅಂತಾನೆ ಹೇಳ್ಬೋದು. ಮೇ ಬಿ ನೀವು ತುಂಬಾ ಯಂಗ್ ಆಗಿರ್ಬೋದು ಅಥವಾ ಬೇಗ ಬೇಗ ಡಿಸಿಷನ್ ತಗೊಳ್ಳೋ ಅಂತವರಾಗಿರ್ಬೋದು, ಕ್ವಿಕ್ ಆಗಿ ಥಿಂಕ್ ಮಾಡ್ಬೋದು ಅಥವಾ ಕೆಲವೊಂದು ಸೆನ್ಸಿಟಿವ್ ವಿಷಯಗಳು ನಿಮಗೆ ಗೊತ್ತಾಗದೇ ಇರ್ಬೋದು. ಒಂದು ಯಂಗ್ ಎನರ್ಜಿ ರೆಪ್ರೆಸೆಂಟ್ ಮಾಡುತ್ತೆ. ಅಂಡ್ ಆಲ್ಸೋ ನೀವು ಹೆಂಗಿದ್ದೀರಾ ಅಂತ ಹೇಳಿ ನಿಮ್ಮ ವ್ಯಕ್ತಿಗಳಿಗೂ ಅಥವಾ ನೀವು ಯಾರ ಬಗ್ಗೆ ಒಂದು ರೀಡಿಂಗ್ ನೋಡ್ತಾ ಇದ್ದೀರಾ ಆ ತರ ಪರ್ಸನ್ಸ್ಗಳಿಗೂ ಗೊತ್ತು. ಅಥವಾ ನಿಮ್ಮ ಮತ್ತೆ ಅವರ ನಡುವೆ ಏನಾದ್ರೂ ಮನಸ್ತಾಪಗಳು ಆಗಿರೋಂತ ಸಾಧ್ಯತೆಗಳು ಇದೆ ಇಲ್ಲಿ. ಅದು ಹೆಂಗೆ ಅಂದ್ರೆ ನೀವು ಸ್ವಲ್ಪ ಚಿಕ್ಕವರಾಗಿರೋದ್ರಿಂದ ನಿಮಗೆ ಗೊತ್ತಾಗ್ತಾ ಇಲ್ಲ ಯಾವ ತರ ತಗೊಂಡೋಗ್ಬೇಕು ಅಂತ. ಗೊತ್ತಾಗ್ದೇನೆ ಎಲ್ಲ ಒಂದ್ ಕಡೆ ಇಲ್ಲಿ ಬ್ರೇಕಪ್ಸ್ ಗಳಾಗಿರ್ಬೋದು ಅಥವಾ ಅವರ ನಿಮ್ಮ ಮತ್ತೆ ನಿಮ್ಮ ಹಿತ ಶತ್ರುಗಳ ನಡುವೆ ಒಂದು ಜಗಳ, ಮನಸ್ತಾಪಗಳು ಇದೆಲ್ಲ ಆಗಿರ್ಬೋದು. ಸೊ ಅದು ಕೂಡ ಇದು ಈ ಪೇಜ್ ಆಫ್ ಸೋರ್ಡ್ಸ್ ರೆಪ್ರೆಸೆಂಟ್ ಮಾಡುತ್ತೆ. ತುಂಬಾ ಕ್ವಿಕ್ ಆಗಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅಥವಾ ಕ್ವಿಕ್ ಆಗಿ ಜಗಳ ಮಾಡಿರುವಂತದ್ದು ಅಥವಾ ಏನೋ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿರುವಂತದ್ದು ಇಲ್ಲಿ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಅಂಡ್ ಕೆಲವೊಂದು ಸತ್ಯಗಳು ಇತ್ತೀಚಿನ ದಿನಗಳಲ್ಲಿ ನಿಮಗೆ ಕೆಲವೊಂದು ಸತ್ಯಗಳು ಈ ಒಂದು ವ್ಯಕ್ತಿಗಳ ಬಗ್ಗೆ ಗೊತ್ತಾಗಿರುವಂತದ್ದು ಕೂಡ ಆಗಿರ್ಬೋದು. ಇದೊಂಥರ ಸಡನ್ ಆಗಿ ಟ್ರೂತ್, ಸ್ವಲ್ಪ ಕ್ಲಾರಿಟಿ, ನಿಮ್ಗೆ ಗೊತ್ತಿಲ್ಲದೆ ಇರುವಂತ ಸತ್ಯಗಳು ಬೆಳಕಿಗೆ ಬಂದಿರುವಂತದ್ದು ಕೂಡ ಆಗಿರ್ಬೋದು. ನೀವು ಮೇಲ್ಮೇಲೆ ನಿಮಗೆ ಗೊತ್ತಾಗ್ತಿತ್ತು ಸ್ವಲ್ಪ ವಿಚಾರಗಳೆಲ್ಲ, ಬಟ್ ಇತ್ತೀಚಿನ ದಿನಗಳಲ್ಲಿ ನಿಮ್ಗೆ ಯಾರು ಹೆಂಗೆ ಅಂತ ಹೇಳಿ ತುಂಬಾ ವಿಚಾರಗಳು ಗೊತ್ತಾಗೋದಕ್ಕೆ ಶುರು ಆಗಿದೆ. ಅಂಡ್ ಆಲ್ಸೋ ಇನ್ ಕೇಸ್ ನಿಮ್ಮ ಮತ್ತೆ ಅವರ ಮಧ್ಯೆ ಏನಾದ್ರೂ ಜಗಳ ಆಗಿದ್ರೆ ಅದು ಡೆಫಿನೆಟ್ಲಿ ಒಂದು ಇಮ್ಮೆಚೂರ್ ಎನರ್ಜಿ. ಅವ್ರಿಗೂ ಕೂಡ ಮೆಚುರಿಟಿ ಇಲ್ಲ, ನಿಮ್ಗೂ ಕೂಡ ಮೆಚುರಿಟಿ ಇಲ್ಲ. ಸೊ ಇದೊಂಥರ ready to fight energy. Maybe ನಿಮ್ ಶತ್ರುಗಳು ಕೂಡ ತುಂಬಾ ಇಮ್ಮೆಚೂರ್ ಆಗಿ ಥಿಂಕ್ ಮಾಡೋದು, ಏನು ಕ್ಲಾರಿಟಿ ತಗೊಳ್ದಲೆ ಏನಾದ್ರೂ ಗೊತ್ತಾದ ತಕ್ಷಣನೇ ಸಡನ್ ಆಗಿ ರೆಡಿ ಟು ಫೈಟ್ ಅಂತ ಹೇಳ್ತಾರಲ್ಲ, ಆ ತರ ಒಂದು ಎನರ್ಜಿ ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಅಂಡ್ ಆಲ್ಸೋ ಹೌದು, ನಿಮ್ಮ ಮತ್ತೆ ಅವರ ನಡುವೆ ಮನಸ್ತಾಪಗಳು ಇದೆ, ಅದು ಕೂಡ ಇಲ್ಲಿ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ನೋಡೋಣ ನೆಕ್ಸ್ಟ್ ಕಾರ್ಡ್ ಏನ್ ಬಂದಿರತ್ತೆ ಅಂತ. ಓಕೆ, ನಮಗೆ ಫೈವ್ ಆಫ್ ವಾಂಡ್ಸ್ ಬಂದಿದೆ ನೆಕ್ಸ್ಟ್ ಕಾರ್ಡು. ಈ ಫೈವ್ ಆಫ್ ವಾಂಡ್ಸ್ ಬಂದ್ಬಿಟ್ಟು ನಮಗೆ ಏನಂದ್ರೆ ಏನೋ ಒಂದು ಕಾಂಪಿಟೇಷನ್, ನಿಮ್ಮ ಮತ್ತೆ ಅವರ ನಡುವೆ ಯಾವುದೋ ಒಂದು ವಿಚಾರಕ್ಕೆ ಕಂಟಿನ್ಯೂಸ್ ಆಗಿ ಜಗಳಗಳಾಗ್ತಿರ್ಬೋದು, ಮನಸ್ತಾಪಗಳಾಗ್ತಿರ್ಬೋದು, ಕಂಟಿನ್ಯೂಸ್ ಚಾಲೆಂಜಸ್ ಆಗ್ತಿರ್ಬೋದು. ನಿಮ್ಗಿಂತ ನಾನೇ ದೊಡ್ಡವರು ಅಂತ ತೋರ್ಸ್ಕೊಳ್ಳೋ ಪ್ರಯತ್ನಗಳಾಗ್ತಿರ್ಬೋದು, ಅಥವಾ ನಾನೇ ಬೆಟರು ಅಂತ ಹೇಳಿ ಶೋ ಆಫ್ ಮಾಡುವಂತ ಪ್ರಯತ್ನಗಳು ಆಗ್ತಿರ್ಬೋದು. ಕಾಂಪಿಟೇಷನ್ ಅಂತೂ ತುಂಬಾ ಜಾಸ್ತಿ ಕಾಣಿಸ್ತಾ ಇದೆ. ಅಂಡ್ ಆಲ್ಸೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಫೈಟ್, ತುಂಬಾ ಫೈಟ್ಸ್ಗಳು. ಇದೊಂಥರ ಒಳಗಡೆ ಫೈಟ್, ಒಳಗಡೆನೆ ಯುದ್ಧಗಳಾಗ್ತಿರತ್ತೆ, ಫೈಟಿಂಗ್ಸ್, ಆ ತರ ಫೈಟ್ಗಳು. ಈ ಹೆಂಗೆ ಅಂದ್ರೆ ಇದ್ರಲ್ಲಿ ನೀವೇನ್ ಏನು ತಪ್ಪಿರಲ್ಲ, ಬಟ್ ಸ್ಟಿಲ್ ನೀವು ಸ್ಟ್ಯಾಂಡ್ ತಗೊಂಡ್ ನಿಂತ್ಕೋಬೇಕು ಈ ಒಂದು ವ್ಯಕ್ತಿಗಳಿಗೋಸ್ಕರ. ಅವ್ರೇನಾದ್ರೂ ನಿಮ್ಮ ಹೆಸರನ್ನ ತಗೊಂಡ್ರೆ ಆಬ್ವಿಯಸ್ಲಿ ನೀವು ಇದಕ್ಕೆ ಫೈಟ್ ಮಾಡ್ಕೊಂಡು ನಿಂತ್ಕೋಬೇಕಾಗತ್ತೆ. ಲಾಟ್ ಆಫ್ ಮಿಸ್ ಅಂಡರ್ಸ್ಟ್ಯಾಂಡಿಂಗ್ ತೋರಿಸ್ತಾ ಇದೆ. ಇದು ವರ್ಕ್ ಪ್ಲೇಸ್ ಅಲ್ಲಿ ಆಗಿರ್ಬೋದು, ಫ್ಯಾಮಿಲಿಯಲ್ಲಿ ಆಗಿರ್ಬೋದು, ಅಥವಾ ಸ್ಕೂಲ್ ಕಾಲೇಜ್ಗಳಲ್ಲಿ ಕೂಡ ಆಗಿರ್ಬೋದು. ಇನ್ ಕೇಸ್ ನೀವೇನಾದ್ರೂ ಸ್ಟೂಡೆಂಟ್ಸ್ ಆಗಿದ್ರೆ ತುಂಬಾ ಜನ ನಿಮ್ಮನ್ನ ಜಡ್ಜ್ ಮಾಡ್ತಿರೋದಾಗ್ತಾ ಇದೆ. ನಿಮ್ಮ ಸುತ್ತಮುತ್ತ ಯಾರೆಲ್ಲ ಜನ ಇದ್ದಾರೆ ಅವರು ಕೂಡ ನಿಮ್ಮನ್ನ ಜಡ್ಜ್ ಮಾಡ್ತಿರುವಂತದ್ದಾಗ್ತಾ ಇದೆ. ಒಂಥರ ಕಾಂಪಿಟೇಷನ್ ಅಂತೂ ಕಾಣಿಸ್ತಾ ಇದೆ. ಅವ್ರಿಗೆ ನಿಮ್ಗಿಂತ ಅವರೇ ಬೆಟರು, ಅವರೇ ಬೆಸ್ಟ್ ಆಗಿದ್ದಾರೆ ಅಂತ ಹೇಳಿ ತೋರ್ಸ್ಕೊಳ್ಳೋ ಪ್ರಯತ್ನಗಳು ಕೂಡ ಆಗಿರ್ಬೋದು. ಸೊ ಆ ಕಾರಣದಲ್ಲಿ ನಿಮ್ ಜೊತೆ ಕಾಂಪೀಟ್ ಮಾಡ್ತಾ ಇದ್ದಾರೆ. ಇಲ್ಲಿ ಮೇನ್ ಆಗಿ ನಮಗೆ ಈಗೋ ಕಾಣಿಸ್ತಾ ಇದೆ. ಈಗೋ ಅಂದ್ರೆ ಒಂಥರ ಈಗೋ ಏನಂತ ಹೇಳ್ಬೋದು, ಜಂಬ, ದುರಂಕಾರ, ಈಗೋ ಆ ತರ ಕಾಣಿಸ್ತಾ ಇದೆ. ಸೊ ಅದು ಕೂಡ ಎಲ್ಲೋ ಒಂದ್ ಕಡೆ ಕಾರಣ ಆಗಿರ್ಬೋದು. ಅಂಡ್ ಆಲ್ಸೋ ಅವ್ರಿಗೂ ಕೂಡ ಒಳಗಡೆನೆ ಏನೋ ಒಂಥರ ಭಯ ಇದೆ, ಸ್ಟ್ರಗಲಿಂಗ್ ಭಯ ಇದೆ. ಅಟ್ the same time ನಿಮ್ಗೂ ಕೂಡ ಯಾವ್ದೋ ಒಂಥರ ಭಯ ಇರ್ಬೋದು. ಅಥವಾ ಕೆಲವೊಂದು ಪರ್ಸನ್, ಅಥವಾ ನೀವು ಅಥವಾ ಆ ಪರ್ಸನ್ ಯಾರೋ ಒಬ್ರು ತುಂಬಾ ಡಿಸಿಪ್ಲಿನ್ ಆಗಿರ್ಬೋದು. ಸೊ ಹಿಂಗ್ ಬೇಕಂದ್ರೆ ಹಿಂಗೇನೆ ತಗೊಂಡೋಗ್ಬೇಕು ಅಂತ ಹೇಳಿ ಈ ತರ ಒಂಥರ ಏನೋ ಒಂಥರ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂದಿರೋದು. ಕಾಂಪಿಟೇಷನ್ ಅಂತೂ ತುಂಬಾ ಜಾಸ್ತಿ ಕಾಣಿಸ್ತಾ ಇದೆ. ನಿಮಗಿಂತ ನಾನೇ ಬೆಟರ್ ಅಂತ ತೋರ್ಸ್ಕೊಳ್ಳೋ ಅಂತ ಕಾಂಪಿಟೇಷನ್ ಅಲ್ಲಿ ನಿಮಗೆ ಶತ್ರುಗಳಾಗಿರುವಂತದ್ದು ಇಲ್ಲಿ ತುಂಬಾ ಕಾಣಿಸ್ತಾ ಇದೆ. ನಂಗೆ ನೆಕ್ಸ್ಟ್ ಕಾರ್ಡ್ ಬಂದು ಜಡ್ಜ್ಮೆಂಟ್ ಕಾಣಿಸ್ತಾ ಇದೆ. ಸೊ ಜಡ್ಜ್ಮೆಂಟ್ ಬಂದ್ಬಿಟ್ಟು ಸೆಲ್ಫ್ ಇವ್ಯಾಲ್ಯೂಯೇಷನ್, ನಿಮ್ಮನ್ನ ನೀವು ಅರ್ಥ ಮಾಡ್ಕೊಂಡಿಲ್ಲ. ಅಂಡ್ ಆಲ್ಸೋ ಇದು ಮೇಜರ್ ಅರ್ಕಾನ ಕಾರ್ಡ್ ಆಗಿರೋದ್ರಿಂದ ಈ ಒಂದು ಮನಸ್ತಾಪಗಳು ತುಂಬಾ ದಿನಗಳಿಂದಾನೇ ಇರ್ಬೋದು. ಕೆಲವೊಂದು ಲೀಗಲಿ ಕೂಡ ಹೋಗಿರೋಂಥದ್ದಿದೆ, ಕಾನೂನಾತ್ಮಕವಾಗಿ ಫೈಟ್ ಕೂಡ ನೀವು ಮಾಡ್ತಿರ್ಬೋದು, ಅಥವಾ ಕೋರ್ಟು ಕಚೇರಿ ಈ ತರ ಕೂಡ ನೀವು ಮಾಡ್ತಿರುವಂತ ಸಾಧ್ಯತೆಗಳು ಆಗಿದೆ. ಇನ್ ಕೇಸ್ ಏನಾದ್ರೂ ಇವ್ರು ಯಾಕಪ್ಪ ನನಗ್ ಸಿಕ್ಕಿದ್ರು, ಇವ್ರು ಯಾಕೆ ನನ್ ಜೊತೆ ಕಾಂಪಿಟೇಷನ್ ಮಾಡ್ತಿದ್ದಾರೆ, ಇವ್ರಿಗೂ ನನಗೂ ಏನ್ ಸಮಸ್ಯೆ, ಇವ್ರು ಯಾಕೆ ನನ್ ಜೊತೆ ಬರ್ಬೇಕು ಅಂತ ಏನಾದ್ರೂ ನೀವು ಅನ್ಕೊಂಡ್ರೆ, ಇವರು ಒಂಥರ ಕಾರ್ಮಿಕ್ ರಿಲೇಶನ್ಶಿಪ್ ನಿಮ್ದು. ಏನೋ ಒಂದು ಕರ್ಮ ಅಥವಾ ಲಾಸ್ಟ್ ಲೈಫ್ ಕನೆಕ್ಷನ್ಸ್ ಏನಾದ್ರೂ ಇದ್ರೆ ಅದನ್ನ ಪೂರೈಸೋದು, ಅಥವಾ ಲಾಸ್ಟ್ ಜನ್ಮದಲ್ಲಿ ಅವ್ರಿಗೇನಾದ್ರೂ ನೀವು ಮಾಡಿದ್ರೆ, ಸೊ ಹಂಗಾಗಿ ಇವ್ರು ಬಂದು ಇವಾಗ ನಿಮ್ಮನ್ನ ಈ ತರ ಗೋಳುಯ್ಕೋತಾ ಇರ್ತಾರೆ, ಓಕೆನಾ? ಇನ್ ಕೇಸ್ ಕೋರ್ಟು ಕಚೇರಿ ಯಾವುದೇ ವಿಚಾರಗಳಲ್ಲಿ ನೀವೇನಾದ್ರೂ ಫೈಟ್ ಮಾಡ್ತಾ ಇದ್ರೆ ಈ ಒಂದು ವ್ಯಕ್ತಿಗಳ ಸಲುವಾಗಿ ಅಥವಾ ಈ ಒಂದು ವ್ಯಕ್ತಿ ಕಡೆಯಿಂದಾನೇ ನೀವು ಫೈಟ್ ಮಾಡೋ ತರ ಆಗಿದ್ರೆ, ಅದು ಡೆಫಿನೆಟ್ಲಿ ನನಗೆ ಯಾಕೆ ಅಂತ ನೀವು ಕ್ವಶನ್ ಕೇಳ್ಕೊಂಡ್ರೆ ಅದು ಇದೊಂದು karmic bonding. Okay, so karmic bonding ಅನ್ನೋದಕ್ಕಿಂತ ನಿಮ್ಗೆ ಈ ಒಂದು ಪರ್ಸನ್ಸ್ ಏನೋ ಒಂದು ಮಾಡಿರ್ತಾರೆ ಅಥವಾ ನೀವು ರಿವೆಂಜ್ ತಗೊಂಡಿರ್ತೀರಾ ಆ ಲೈಫ್ ಟೈಮ್ ಅಲ್ಲಿ. ಸೊ ಅದಕ್ಕೇನೆ ಅವರು ನಿಮಗೆ ನೆಂಟ್ರಾಗಿನೋ ಅಥವಾ ಏನೋ ಒಂದು ಫ್ರೆಂಡ್ ಆಗಿನೋ ಎನಿಮಿನಾಗಿನೋ ಏನೋ ಬಂದು ಸೇರ್ಕೊಂಡು ನಿಮ್ ಜೊತೆಲಿ ಇದ್ಕೊಂಡ ನಿಮ್ಗೆ ಚೆನ್ನಾಗಿ ಏನೋ ಒಂದು ಲರ್ನ್ ಮಾಡೋ ತರ ಅಥವಾ ಏನೋ ಒಂದು ಪಾಠ ಕಲ್ಸೋ ತರ ಮಾಡ್ತಾ ಇರ್ತಾರೆ. ಅಂಡ್ ತುಂಬಾ ಜಾಸ್ತಿ ಇಲ್ಲಿ ನಿಮ್ಮನ್ನ ನೀವು ಇವ್ರ ಜೊತೆ ಫೈಟ್ ಮಾಡೋಕ್ಕಿಂತ ಮುಂಚೆ ನಾನು ಕರೆಕ್ಟ್ ಆಗಿ ಫೈಟ್ ಮಾಡ್ತೀನಿ ಅಥವಾ ಇವ್ರ ಜೊತೆ ಫೈಟ್ ಮಾಡೋದ್ರಲ್ಲಿ ಕರೆಕ್ಟ್ ಆಗಿದ್ಯಾ ಅಂತ ಹೇಳಿ ನಿಮಗೆ ನೀವು ಒಂದು ಕ್ವಶನ್ ಹಾಕೊಳ್ಳೋದು ಇಂಪಾರ್ಟೆಂಟ್ ಇದೆ. ಸೆಲ್ಫ್ ಇವ್ಯಾಲ್ಯೂಯೇಷನ್ ಅಂತಾರಲ್ಲ, ready to expect new things. Okay, continue. ನೀವೇನಾದ್ರೂ ಇನ್ ಕೇಸ್ ಇವ್ರ ಜೊತೆ ಇದೇ ತರ ಫೈಟ್ ಮಾಡ್ಕೊಂಡು ನಿಂತ್ಕೊಂಡಿದ್ರೆ ಡೆಫಿನೆಟ್ಲಿ ನಿಮ್ಮ ಒಂದು ಗ್ರೋತ್ ಏನಿರುತ್ತೆ ಅದನ್ನು ಕೂಡ ನೀವು ಅಲ್ಲೇನೆ ಸ್ಟಾಪ್ ಮಾಡ್ಕೊಳ್ತೀರಾ. It's better ಇವ್ರ ಜೊತೆ ಫೈಟ್ ಮಾಡೋದ್ ಬೇಕಾ ಬೇಡ ಅಂತ ನೀವೇನೆ ಒಂದು ನಿರ್ಧಾರನ ಮಾಡ್ಕೊಳ್ಳೋದು ಒಳ್ಳೇದು, ಓಕೆನಾ? ಇದೊಂಥರ ನಿಮ್ಮ ಆತ್ಮಸಾಕ್ಷಿಗೆ ನೀವು ಕೇಳ್ಕೋಬೇಕು, ಇವ್ರ ಜೊತೆ ಫೈಟ್ ಮಾಡೋದು ಕರೆಕ್ಟ್ ಆಗಿರತ್ತಾ ಅಂತ ಹೇಳಿ. ಅಂಡ್ ಆಲ್ಸೋ ನೀವೇನಾದ್ರೂ ತುಂಬಾ ಜಾಸ್ತಿ ನಿಮ್ ಲೈಫಲ್ಲಿ ಗ್ರೋತ್ ಬೇಕು, ನಿಮ್ ಲೈಫಲ್ಲಿ ನೀವು ಮುಂದುವರಿಬೇಕು ಅಂತ ಹೇಳಿ ಅನ್ಕೊಳ್ತಾ ಇದ್ರೆ ಇವ್ರ ಜೊತೆ ಫೈಟ್ ಮಾಡ್ಕೋಬೇಕನ್ನೋ ಅವಶ್ಯಕತೆ ನಿಮಗಿಲ್ಲ. ಬೇಡ ಅಂದ್ರೆ ಬಿಟ್ಬಿಟ್ಟು ನೀವು ಮುಂದೆ ಹೋಗ್ಬೋದು. ನಿಮ್ಮ ಡಿಸಿಷನ್ ನೀವು ಮೇಕ್ ಮಾಡ್ಕೋಬಹುದು.
ನಿಮ್ಮ ದಾರಿ ಏನಿದೆ ಅದನ್ನ ನೀವು ಸರಿಯಾಗಿದ್ರೆ ಅದರಲ್ಲಿ ನಡ್ಕೊಂಡು ಹೋಗ್ಬೋದು. ಅಂಡ್ ಇವರೇನು ನಿಮ್ಗೆ ಅಷ್ಟು ಪ್ರಾಬ್ಲಮ್ ಮಾಡೋಕ್ಕೂ ಬರೋದಿಲ್ಲ. ಇನ್ ಕೇಸ್ ಕಾಂಪಿಟೇಷನ್ ಏನಾದ್ರು ನಿಂತ್ಕೊಂಡ್ರೆ ನಿಂತ್ಕೋತಾರೆ ಅನ್ಸುತ್ತೆ. ಅದು that is because of ego problem ಇಂದ. ಅಂಡ್ ಆಲ್ಸೋ ನಿಮಗೆ ಏನಕ್ಕೆ ಸಿಕ್ಕಿದ್ದಾರೆ ಇವರು ಅಂತ ಕೂಡ ಹೇಳಿದೀನಿ. ನನಗೆ ಯಾಕಪ್ಪ ಸಿಕ್ಕಿದ್ರು ಇವರು, ಇಷ್ಟು ಕಾಟ ಕೊಡ್ತಿದ್ದಾರೆ ಅಂದ್ರೆ that is because of ನಿಮ್ಮ ಕರ್ಮಗಳು. ನೀವೇನೇನೆಲ್ಲ ಮಾಡಿದ್ರಿ, ಆ ಕರ್ಮಕ್ಕೆ ಅನುಸಾರವಾಗಿ ನಿಮಗೆ ಜನಗಳು ಸಿಗ್ತಾ ಹೋಗ್ತಾರೆ. ಸೊ ಇವರು ಕೂಡ ನಿಮ್ ಫ್ರೆಂಡ್ ಆಗಿದ್ರಿ, ನಿಮ್ಮ ಅಥವಾ ನಿಮ್ಮ ಯಾರೇ ಒಂದಾಗಿರ್ಲಿ, ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಲಿ ಅಥವಾ ನಿಮ್ ಸರ್ಕಲ್ ಆಗಿರ್ಲಿ, ನಿಮಗೆ ಸುತ್ತಮುತ್ತ ಗೊತ್ತಿರುವಂತ ಜನಗಳು ನಿಮ್ಗೆ ಏನಾದ್ರು ಕಾಟ ಕೊಡ್ತಿದ್ರೆ ಅದು ಡೆಫಿನೆಟ್ ಆಗಿ ಇದೊಂದು ಕಾರ್ಮಿಕ್ ಎನರ್ಜಿ. ಓಕೆ, ಸೊ ಅದನ್ನ ಜಡ್ಜ್ಮೆಂಟ್ ನಮಗೆ ರೆಪ್ರೆಸೆಂಟ್ ಮಾಡುತ್ತೆ. ಅಂಡ್ ಆಲ್ಸೋ ನಮಗೆ ಟೂ ಆಫ್ ವಾಂಡ್ಸ್ ಬಂದಿದೆ, ಟೂ ಆಫ್ ವಾಂಡ್ಸ್ ಬಂದಿದೆ. So definitely okay, next card ನಮಗೆ ಕ್ವೀನ್ ಆಫ್ ಪೆಂಟಿಕಲ್ಸ್ ಬಂದಿದೆ. ಈ ಟೂ ಆಫ್ ವಾಂಡ್ಸ್ ಏನಂತ ಹೇಳಿದ್ರೆ, ಲೈಕ್ ಏನೋ ಇವ್ರನ್ನ ಒಂದು ಆಪ್ಷನ್ ಆಗಿ ನೀವು ಇಟ್ಕೋಬಹುದು. ಬೇಕಂದ್ರೆ ಬೇಕು, ಬೇಡ ಅಂದ್ರೆ ಬೇಡ. ಇವ್ರ ಜೊತೆ ಸಂಬಂಧ ಸರಿಯಾಗಿ ಇಟ್ಕೋತೀವಿ ಅಂದ್ರೆ ಇಟ್ಕೋಬಹುದು, ಇಲ್ಲ ಅಂದ್ರೆ ಬೇಡ. ಸೊ ಇದೊಂಥರ ಯಾವ ತರ ಅಂದ್ರೆ ನಿಮ್ಮ ಒಂದು ಸೆಲ್ಫ್ ಇವಾಲ್ಯೂಯೇಷನ್ ಅಥವಾ ನಿಮ್ಮ ಒಂದು ಗ್ರೋತ್ ನ ನೀವು ನೋಡ್ಬೇಕು ಅಂತ ಹೇಳಿದ್ರೆ ಈ ತರ ಪರ್ಸನ್ಸ್ ಇಂದ ದೂರ ಇರೋದೇ ಒಳ್ಳೇದು. ಸೊ ಇವ್ರನ್ನ ಒಂದು ಆಪ್ಷನ್ ಆಗಿ ಇಟ್ಕೋಬಹುದು ನೀವು, ಅಥವಾ ಇವ್ರು ಬೇಕಾ ಬೇಡವಾ ಅಂತ ಹೇಳಿ ನೀವೇನೆ ಡಿಸೈಡ್ ಮಾಡ್ಕೋಬಹುದು. And also at the same time ಆ ಪರ್ಸನ್ಸ್ ಕೂಡ ಹಂಗೇನೆ, ನಿಮಗೆ ಅವಶ್ಯಕತೆ ಇದ್ದಾಗ ಮಾತ್ರ ನಿಮ್ಮ ಹತ್ರ ಬರೋದು ಅಥವಾ ನಿಮ್ಮಿಂದ ಏನಾದ್ರೂ ಉಪಯೋಗ ಇದ್ರೆ ಮಾತ್ರ ನಿಮ್ಮ ಹತ್ರ ಬರುವಂತದ್ದು ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಅದು ಸ್ಪೆಷಲಿ ಏನಾದ್ರೂ ವರ್ಕ್ ಇದ್ರೆ, ಕೆಲ್ಸಗಳಿದ್ರೆ. ಅಂಡ್ ಆಲ್ಸೋ ನಮಗೆ ಕ್ವೀನ್ ಆಫ್ ಪೆಂಟಿಕಲ್ಸ್ ಬಂದಿರೋದ್ರಿಂದ ಡೆಫಿನೆಟ್ಲಿ ಯಾವ್ದಾದ್ರು ಮನಿ ರಿಲೇಟೆಡ್ ಇನ್ ಕೇಸ್ ನಿಮ್ಮ ಹಿತಶತ್ರುಗಳಾಗಿದ್ರೆ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಅಥವಾ ನಿಮ್ಮ ಫ್ರೆಂಡ್ ಸರ್ಕಲ್ ಅಲ್ಲೇ ಇವರು ಇದ್ರೆ, ನಿಮ್ಮಿಂದ ಏನಾದ್ರೂ ಕೆಲಸ ಆಗ್ಬೇಕು ಅಂತ ಇದ್ರೆ ಮಾತ್ರ ಅವರು ನಿಮ್ಮನ್ನ ಹುಡ್ಕೊಂಡು ಬರೋದು, ಇಲ್ಲ ಅಂದ್ರೆ ಬರೋದಿಲ್ಲ ಅವರು. ಓಕೆನಾ? ಸೊ ಓಕೆ, ಆ ತರನು ಕೂಡ ಇದೆ. ನೀವು ಕೂಡ ಇದ್ ಮಾಡಿ, ಥಿಂಕ್ ಮಾಡಿ, ನಿಮಗೆ ಇವ್ರು ಬೇಕು ಅಂದ್ರೆ ಇಟ್ಕೋಬಹುದು, ಬೇಡ ಅಂದ್ರೆ ಬೇಡ. ಇಲ್ಲಿ ಯಾರು ನಿಮ್ಗೆ ಫೋರ್ಸ್ ಮಾಡ್ತಾ ಇಲ್ಲ ಈ ವ್ಯಕ್ತಿಗಳ ಜೊತೆ ಕಾಂಪೀಟ್ ಮಾಡಿ ಅಥವಾ ಈ ವ್ಯಕ್ತಿಗಳನ್ನ ಇಟ್ಕೊಳ್ಳಿ ಅಂತ. ಅವ್ರ ಕಡೆಯಿಂದ ಏನು ತೊಂದರೆಗಳು ನನಗೆ ಇಲ್ಲಿ ಕಾಣಿಸ್ತಾ ಇಲ್ಲ. ಬಟ್ ನಾನು ನೆಕ್ಸ್ಟ್ ಕಾರ್ಡ್ ತೆಗ್ದಾಗ ಟೆನ್ ಆಫ್ ಸೋರ್ಡ್ಸ್ ಬಂದಿದೆ. ಎಲ್ಲೋ ಒಂದ್ ಕಡೆ ಈ ವ್ಯಕ್ತಿಗಳ ಮನಸ್ಥಿತಿ, ಅಂದ್ರೆ ಒಳ ಮನಸ್ಸಲ್ಲಿ ಏನಿದೆ ಅಂದ್ರೆ ನಿಮಗೆ ಏನೇನಿದೆ ಅದೆಲ್ಲ ಹಾಳಾಗ್ಲಿ, ನಿಮ್ದು ಏನೇನ್ ಚೆನ್ನಾಗ್ ಹೋಗ್ತಿದೆ ಅದ್ಯಾವ್ದು ಸರಿ ಆಗ್ಬಾರ್ದು, ಎಲ್ಲದಕ್ಕೂ ಒಂದು ಎಂಡ್ ಅನ್ನೋದು ಆಗ್ಬೇಕು, ನಿಮ್ ಕೈಲಿ ಏನು <clears throat> ಮಾಡಕ್ ಆಗ್ಬಾರ್ದು ಅಂತ ಹೇಳಿ ಎಲ್ಲೋ ಒಂದ್ ಕಡೆ ಈ ವ್ಯಕ್ತಿಗಳು ಕಾಯ್ತಾ ಇರೋದು ಕೂಡ ಕಾಣಿಸ್ತಾ ಇದೆ. ಕೀಪ್ ಆನ್ ವೇಟಿಂಗ್, ನಿಮ್ ಲೈಫಲ್ಲಿ ಏನಾದ್ರೂ ಒಂದು ಪ್ರಾಬ್ಲಮ್ಸ್ ಗಳಾಗ್ಲಿ ಅಂತ ಕೂಡ ಎಕ್ಸ್ಪೆಕ್ಟ್ ಮಾಡ್ತಿರುವಂತ ಚಾನ್ಸಸ್ ಇದೆ. ಸ್ಪೆಷಲಿ ಇಲ್ಲಿ ಮನಿ ರಿಲೇಟೆಡ್ ನೋಡಿ, ಮೇ ಬಿ ನೀವು ಲೇಡಿ ಆಗಿದ್ರೆ ತುಂಬಾನೇ ಫಿನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗಿದ್ದೀರಾ, ತುಂಬಾ ಚೆನ್ನಾಗಿ ಫಿನಾನ್ಸ್ ನ ಕಾಪಾಡ್ಕೊಳ್ತಾ ಇದ್ದೀರಾ, ನಿಮ್ಮ ಒಂದು ಆಸ್ತಿ ಪಾಸ್ತಿ ಹಣಕಾಸು ಏನಿದೆ ಅದೆಲ್ಲದನ್ನು ನೀಟಾಗಿ ನೀವು ಕಾಪಾಡ್ಕೊಳ್ಳೋ ಅಂತ ಪ್ರಯತ್ನಗಳನ್ನ ಮಾಡ್ತಾ ಇದ್ದೀರಾ. ಅಪ್ಪ ಕೊಟ್ಟಿರೋದಿರ್ಬೋದು ಅಥವಾ ಅಜ್ಜನ್ ಕಡೆಯಿಂದ ಬಂದಿರೋ ಆಸ್ತಿಗಳಿರ್ಬೋದು. ಸೊ ಅದನ್ನೆಲ್ಲ ಚೆನ್ನಾಗಿ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾ ಇದ್ದೀರಾ. ಬಟ್ ಎಲ್ಲ ಒಂದ್ ಕಡೆ ಈ ಪರ್ಸನ್ಸ್ ಗಳಿಗೆ ನಿಮಗೆ ಎಲ್ಲ ಎಂಡ್ ಆಗ್ಲಿ. ಕೆಲವೊಂದು ಸಿಚುವೇಶನ್ ಅಲ್ಲಿ ಇವರು ಇನ್ನೊಂದ್ ಲೆವೆಲ್ಗೆ ಹೋಗಿ ನಿಮಗೆ ಬೇರೆ ತರ ಒಂಥರ ಏನೋ ಹೇಳ್ತಾರಲ್ಲ ಮಾಟ ಮಂತ್ರ, ಆ ತರ ಪ್ರಯೋಗಗಳನ್ನು ಮಾಡಿರುವಂತ ಚಾನ್ಸಸ್ ಇದೆ. ಇದು ಎಲ್ಲರಿಗೂ ಅಲ್ಲ, ಅನ್ವಯ ಆದ್ರೆ ಮಾತ್ರ ತಗೊಳ್ಳಿ. ನಿಮಗೆ ತುಂಬಾನೇ ನಿಮ್ಮ ಹಿತಶತ್ರುಗಳಿಂದ ತೊಂದರೆ ಆಗ್ತಿದೆ ಅಥವಾ ಶತ್ರುಗಳಿಂದ ತೊಂದರೆಗಳಾಗ್ತಿದೆ ಅಂದ್ರೆ ಎಲ್ಲ ಒಂದ್ ಕಡೆ ಅವರು ನಿಮಗೆ ತೊಂದರೆ ಆಗ್ಲಿ ಅಂತ ಏನಾದ್ರೂ ಪ್ರೇಯರ್ ಮಾಡಿರುವಂತದ್ದು ಅಥವಾ ಮಾಡ್ಲೇಬೇಕು ಅಂತ ಇಲ್ಲ, ಏನಾದ್ರೂ ಬಾಯಿಂದ ಯಾವಾಗ್ಲೂ ಹೇಳ್ಕೊಳ್ಳೋ ಅಂತದ್ದು, ಮನ್ಸಲ್ಲಿ ಯಾವಾಗ್ಲೂ ಅದನ್ನ ರಿಪೀಟೆಡ್ಲಿ ಅವ್ರಿಗೆ ಹಂಗಾಗ್ಲಿ, ಎಲ್ಲ ಹಾಳಾಗ್ಬೇಕು, ಅವ್ರು ಈ ತರ ಇರ್ಬಾರ್ದು, ಚೆನ್ನಾಗ್ ಆಗ್ಬಾರ್ದು ಅಂತ ಹೇಳ್ಕೊಂಡ್ರು ಕೂಡ ಅದು ನಿಮಗೆ ಎಫೆಕ್ಟ್ ಆಗೇ ಆಗುತ್ತೆ. ಸೊ ಮೊದಲನೇ ಕಾರ್ಡಲ್ಲಿ ನಮಗೆ like ten of swords ಅದನ್ನೇ ರೆಪ್ರೆಸೆಂಟ್ ಮಾಡುತ್ತೆ. ಸೊ ಇರೋದೆಲ್ಲ ಹಾಳಾಗ್ಬೇಕಿರೋದು ಅನ್ನುವಂಥದ್ದು. ಅಂಡ್ ಆಲ್ಸೋ ಈ ಸೆವೆನ್ ಆಫ್ ಪೆಂಟಿಕಲ್ಸ್ ಬಂದ್ಬಿಟ್ಟು ಆಲ್ರೆಡಿ ವ್ಯಕ್ತಿಗಳು ಏನೋ ಕೆಲಸಗಳು ಮಾಡಿರ್ಬೋದು, ಅದ್ರ ಟುವರ್ಡ್ಸ್ ಕೆಲಸ ಮಾಡಿರ್ಬೋದು ಅಥವಾ ಕಾಯ್ತಿರ್ಬೋದು, ಹಿಂಗಾಗ್ಲಿ ಅವ್ರಿಗೆ ಚೆನ್ನಾಗ್ ಆಗದೆ ಇರ್ಲಿ ಅಂತ ಹೇಳಿ ತುಂಬಾ ದಿನಗಳಿಂದ ಕಾಯ್ತಿರೋ ಅಂತ ಒಂದು ಎನರ್ಜಿ ಕೂಡ ಇಲ್ಲಿ ನಮಗೆ ಕಾಣಿಸ್ತಾ ಇದೆ. ಓಕೆನಾ? ಸೊ ಫೈಟಿಂಗ್ಸ್ ಇದೆ, ಕಾಂಪಿಟೇಷನ್ ಇದೆ, ಈಗೋ ಅಂತೂ ಜಾಸ್ತಿ ಕಾಣಿಸ್ತಿದೆ. ನಿಮ್ಮ ಹಣಕಾಸಿನ ವ್ಯವಸ್ಥೆಯ ಮೇಲೆ ಅವ್ರಿಗೆ ಕಣ್ಣಿದೆ. ಓಕೆನಾ? ನಿಮ್ಮ ಹಣಕಾಸಿನ ವ್ಯವಸ್ಥೆ ಮೇಲೆ ಕಣ್ಣಿದೆ. ಅಂಡ್ ಆಲ್ಸೋ ಒಳ್ಳೇದಾಗ್ಬಾರ್ದು ಅನ್ನೋದು ಕೂಡ ಅವ್ರ ಮನ್ಸಲ್ಲಿದೆ, ಎಲ್ಲೋ ಒಂದ್ ಕಡೆ ಒಳ್ಳೇದಾಗ್ಬಾರ್ದು ಅಂತ ಹೇಳಿ. ಅಟ್ the same time ಕಾಯ್ತಿರೋ ಅಂತ ಎನರ್ಜಿ, ಕೀಪ್ ಆನ್ ವೇಟಿಂಗ್, ನಿಮ್ಗೂ ಆಗ್ಬೇಕು, ಕೆಟ್ಟದಾಗ್ಲೇಬೇಕಂತ ಕಾಯ್ತಿರೋ ಅಂತ ಎನರ್ಜಿ ಇದೆ. ಮೇ ಬಿ ಅವ್ರ ಮೇಲ್ಗಡೆ ತೋರ್ಸ್ಕೊಳ್ದೇ ಇರ್ಬೋದು, ಆದ್ರೆ ಒಳಗಡೆ ಆ ಇಂಟೆನ್ಷನ್ ಅಂತೂ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಅಂಡ್ ಆಲ್ಸೋ ನನಗೆ ಏಟ್ ಆಫ್ ಸೋರ್ಡ್ಸ್, ಎಲ್ಲಾ ವಿಷಯಗಳಲ್ಲೂ ನಿಮಗೆ ಎಲ್ಲಾ ಅಭಿವೃದ್ಧಿಗಳು ಏನೇನ್ ಬರ್ತಿದೆ ಎಲ್ಲ ಸ್ಟಾಪ್ ಆಗ್ಬೇಕು, ನೀವು ಕಷ್ಟ ಪಡ್ಬೇಕು, ಟೋಟಲ್ ಆಗಿ ನೀವು ಟ್ರಾಪ್ ಆಗ್ಬೇಕು. ಟ್ರಾಪ್ ಅಂದ್ರೆ ಸಿಗಾಕೋಬೇಕು, ಜೀವನದಲ್ಲೇ ಸಿಗಾಕೊಂಡು ಹೊರಗಡೆ ಬರೋಷ್ಟು, ಹೊರಗಡೆ ಬರಕ್ ಕೂಡ ನಿಮ್ಗೆ ದಾರಿ ಇರ್ಬಾರ್ದು. ಆತರ ನಿಮ್ ಜೀವನದಲ್ಲಿ ಆಗ್ಬೇಕನ್ನೋ ಇಂಟೆನ್ಷನ್ ಕೂಡ ಅವ್ರದ್ದು ಇದೆ ಅಂತ ಕಾಣಿಸ್ತಾ ಇದೆ. ಸೊ ಈ ವ್ಯಕ್ತಿಗಳಿಂದ ನೀವು ದೂರ ಇರೋದೇ ಒಳ್ಳೇದು, ಸ್ವಲ್ಪ ದೂರನೇ ಇರಿ, ಡಿಸ್ಟೆನ್ಸ್ ಮೇಂಟೈನ್ ಮಾಡಿ. ಅಂಡ್ ಆಲ್ಸೋ ತುಂಬಾ ಹಚ್ಕೊಳ್ಳೋ ಅಂತ ಅವಶ್ಯಕತೆ ಇಲ್ಲ, ಎಷ್ಟ್ ಬೇಕೋ ಅಷ್ಟ್ರಲ್ಲಿ ಇದ್ರೇನೆ ಸರಿ ಅಂತ ಅನ್ನಿಸ್ತಾ ಇದೆ. ಸೊ ಇದು ಬಂದ್ಬಿಟ್ಟು ಡೆಫಿನೆಟ್ಲಿ ಎಲ್ಲೋ ಒಂದ್ ಕಡೆ ಲೈಕ್ ನಿಮಗೆ ಗ್ರೋತ್ ಆಗ್ಬಾರ್ದು, ನಿಮ್ ಜೀವನದಲ್ಲಿ ಫಿನಾನ್ಷಿಯಲಿ ನೀವು ಸ್ಟಕ್ ಆಗ್ಬೇಕು, ಫ್ರಸ್ಟ್ರೇಷನ್ ಆಗ್ಬೇಕು, ಮೆಂಟಲಿ ಸ್ಟಕ್ ಆಗ್ಬೇಕು. ಅಂಡ್ ಆಲ್ಸೋ ಯಾರು ನಿಮ್ಗೆ ಹೆಲ್ಪ್ ಮಾಡಬಾರ್ದು, ನೀವು ಅದೇ ತರ ಸ್ಟಕ್ ಆಗಿ ನೋವುಗಳನ್ನ ಅನುಭವಿಸ್ಬೇಕು, ನಿಮ್ಗೆ ಯಾರು ಹೆಲ್ಪ್ ಮಾಡಬಾರ್ದು ಅನ್ನೋದು ತುಂಬಾ ಜಾಸ್ತಿ ಇದೆ ಇವರಿಗೆ. ಅಂಡ್ ಆಲ್ಸೋ ಲೈಕ್ ಏನೋ ಟ್ರಾವೆಲ್ ಎಲ್ಲ ಬ್ಲಾಕ್ ಆಗ್ಬೇಕು, ನಿಮ್ದು ಟ್ರಾವೆಲಿಂಗ್ ಲೈಫ್ ಏನಿದೆ ಅಲ್ಲ ಅದು ಬ್ಲಾಕ್ ಆಗ್ಬೇಕು ಅನ್ನೋದು ಸ್ಪೆಷಲ್ ಆಗಿ ಇವರು ಕೇಳ್ಕೊಳ್ತಾ ಇರೋ ತರ ನನ್ಗೆ ಕಾಣಿಸ್ತಾ ಇದೆ. ಸೊ ಗೈಸ್, ಇದು ಇವತ್ತಿನ ಒಂದು ಕಾರ್ಡ್ಸ್. ನಿಮ್ಮ ಶತ್ರುಗಳಿಂದ ಏನಾದ್ರೂ ತೊಂದರೆ ಇದೆಯಾ ನಿಮಗೆ? ತೊಂದರೆ ಅಂತ ಹೇಳಕ್ಕಿಂತ ಅವರ ಇಂಟೆನ್ಷನ್ಸ್ ಏನಿದೆ ಯಾವ್ದು ಸರಿಯಾಗಿ ಕಾಣಿಸ್ತಾ ಇಲ್ಲ. ಇಂಟೆನ್ಷನ್ ಅಂದ್ರೆ ಅವ್ರ ಭಾವನೆಗಳು ನಿಮ್ಮ ಮೇಲೆ ಅವ್ರು ಏನ್ ಅನ್ಕೊಳ್ತಾ ಇದಾರೆ ಅದ್ಯಾವ್ದು ಅಷ್ಟೊಂದ್ ಚೆನ್ನಾಗಿಲ್ಲ, ಅಷ್ಟು ಚೆನ್ನಾಗಿ ಕಾಣಿಸ್ತಾನೂ ಇಲ್ಲ. So be careful, competition, fight, and also ನೀವು ಗ್ರೋತ್ ಆಗ್ಬೇಕು ಅಂದ್ರೆ ಇವ್ರನ್ನ ಬಿಟ್ಬಿಟ್ಟು ಮುಂದೆ ಹೋಗೋದೇ better. And also personal growth ಬೇಕು ಅಂದ್ರೆ ಡೆಫಿನೆಟ್ಲಿ ಇವ್ರನ್ನೊಂದು ಆಪ್ಷನ್ ಬೇಕಾದಾಗ ಮಾತ್ರ ಇಟ್ಕೊಳ್ಳಿ, ಬೇಡ ಅಂದಾಗ ದೂರ ಇಡೋದು. ಸೊ ಅದು ಬೆಟರು. ನಿಮ್ಮ ಫಿನಾನ್ಸ್ ಮೇಲೆ ತುಂಬಾ ಕಣ್ಣಿದೆ ಅವ್ರಿಗೆ, ಎಲ್ಲ ಎಂಡ್ ಆಗ್ಬೇಕು ಅಂತ ಆಕ್ಚುಲ್ ತುಂಬಾ ಕಾಯ್ತಾ ಇರೋದು ಇಲ್ಲಿ ಕಾಣಿಸ್ತಾ ಇದೆ. ಕಾಯ್ತಿರೋ ಎನರ್ಜಿ ತುಂಬಾ ಜಾಸ್ತಿ ಕಾಣಿಸ್ತಾ ಇದೆ. ಟೋಟಲ್ ಆಗಿ ಟ್ರಾಪ್ ಆಗ್ಬೇಕು ಅನ್ನೋದು ಕೂಡ ಜಾಸ್ತಿ ಕಾಣಿಸ್ತಾ ಇದೆ. Be very careful. So guys, ಇದು ಇವತ್ತಿನ ಒಂದು ರೀಡಿಂಗ್ ಆಗಿತ್ತು. ಹೋಪ್ಫುಲಿ ಈ ರೀಡಿಂಗ್ ನಿಮಗೆ ಇಷ್ಟ ಆಯ್ತು ಅಂತ ಅನ್ಕೊಂಡು ನಾನು ಈ ರೀಡಿಂಗ್ ನ ಮುಗಿಸ್ತಾ ಇದ್ದೀನಿ. ಇನ್ ಕೇಸ್ ಈ ರೀಡಿಂಗ್ ನಿಮಗೆ ರೆಸೊನೇಟ್ ಆಗಿಲ್ಲ ಅಂದ್ರೆ ಒಂದು ಜನರಲ್ ರೀಡಿಂಗ್ ತರ ನೋಡಿ ಎಂಜಾಯ್ ಮಾಡಿ. ವಿಡಿಯೋನ ಸಂಪೂರ್ಣವಾಗಿ ನೋಡಿದಕ್ಕಾಗಿ ಧನ್ಯವಾದಗಳು. ಮತ್ತೆ ಪರ್ಸನಲ್ ರೀಡಿಂಗ್ ಬೇಕಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತ ನಂಬರ್ಗೆ ಕಾಲ್ ಅಥವಾ ವಾಟ್ಸ್ಆಪ್ ಮುಖಾಂತರ ನನ್ನನ್ನು ಸಂಪರ್ಕ ಮಾಡಿ. Thank you so much.